ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಈಗಾಗಲೇ ಪವಿತ್ರವಾದಂತಹ ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಶ್ರಾವಣ ಮಾಸ ಎಂದರೆ ಶ್ರವಣ ನಕ್ಷತ್ರದಿಂದ ಕೂಡಿದ ಹುಣ್ಣಿಮೆಯುಳ್ಳಂತಹ ಮಾಸ. ಶಿವದೇವರಿಗೆ ಅತ್ಯಂತ ಪ್ರಿಯವಾದಂತಹ ಮಾಸ ಶ್ರಾವಣ ಮಾಸ. ಈ ಮಾಸದಲ್ಲಿಯೇ ಶಿವಪರಮಾತ್ಮರು ಸಮುದ್ರ ಮಂಥನದಿಂದ ಹೊರಹೊಮ್ಮಿದಂತಹ ಹಾಲಾಹಲವನ್ನು ಸೇವಿಸಿ ಈ ಬ್ರಹ್ಮಾಂಡವನ್ನು ರಕ್ಷಿಸಿದ್ದರು. ಇದೇ ಕಾರಣಕ್ಕೆ ಈ ಮಾಸದಲ್ಲಿ ಶಿವದೇವರ ಆರಾಧನೆ ಹೆಚ್ಚಿನ ಫಲವನ್ನು ನೀಡುತ್ತದೆ. ಅದರಲ್ಲಿಯೂ ಶ್ರಾವಣ ಮಾಸದ ಸೋಮವಾರಗಳನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಶಿವಪರಮಾತ್ಮರನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದರಿಂದ ಭಕ್ತರ ಎಲ್ಲ ತೊಂದರೆಗಳೂ ಸಹ ಪರಿಹಾರವಾಗುತ್ತವೆ. ಜೊತೆಗೆ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ. ಹಾಗಾಗಿಯೇ ಶ್ರಾವಣ ಮಾಸದ ಸೋಮವಾರಗಳಿಗಾಗಿ ಶಿವಭಕ್ತರು ಕಾಯುತ್ತಲಿರುತ್ತಾರೆ. ನಂಬಿಕೆಗಳ ಪ್ರಕಾರ ಎಲ್ಲ ದೇವರುಗಳಿಗಿಂತಲೂ ಶಿವಪರಮಾತ್ಮರನ್ನು ಮೆಚ್ಚಿಸುವುದು ಬಹಳ ಸುಲಭ ಮತ್ತು ಸರಳ. ಶ್ರಾವಣ ಸೋಮವಾರಗಳಂತಹ ವಿಶೇಷ ದಿನಗಳಲ್ಲಿ ಪೂಜೆಯ ಸಮಯದಲ್ಲಿ ಶಿವಪರಮಾತ್ಮರಿಗೆ ಪ್ರಿಯವಾದಂತಹ ವಸ್ತುಗಳನ್ನು ಅರ್ಪಣೆ ಮಾಡುವುದರಿಂದ ಶಿವದೇವರ ಕೃಪಾಶೀರ್ವಾದವನ್ನು ಬಹು ಬೇಗನೆ ಪಡೆದುಕೊಳ್ಳಬಹುದು. ಶಿವಪರಮಾತ್ಮರಿಗೆ ಪ್ರಿಯವಾದಂತಹ ವಸ್ತುಗಳಿಂದ ಶಿವಪರಮಾತ್ಮರನ್ನು ಪೂಜಿಸುವುದರಿಂದ ಗ್ರಹ ದೋಷಗಳಿಂದ ಉಂಟಾಗುವ ತೊಂದರೆಗಳು ದೂರಾಗುತ್ತವೆ. ಹಾಗಾದರೆ ಶಿವಪರಮಾತ್ಮರಿಗೆ ಪ್ರಿಯವಾದಂತಹ ವಸ್ತುಗಳು ಯಾವುವು? ಶಿವಪರಮಾತ್ಮರಿಗೆ ಈ ವಸ್ತುಗಳೇ ಪ್ರಿಯ ಎನಿಸಲು ಕಾರಣವೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಶ್ರಾವಣ ಮಾಸದಲ್ಲಿ ಶಿವಪೂಜೆಯಲ್ಲಿ ಬಳಸಬೇಕಾಗಿರುವ ಶಿವಪರಮಾತ್ಮರಿಗೆ ಪ್ರಿಯವಾದಂತಹ ಹತ್ತು ವಸ್ತುಗಳು. ಬಿಲ್ವಪತ್ರೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಅಂದರೆ ಶಿವಪರಮಾತ್ಮರಿಗೆ ಭಕ್ತಿಯಿಂದ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸಿದರೂ ಸಹ ಮೂರು ಜನ್ಮಗಳ ಪಾಪ ಪರಿಹಾರವಾಗುತ್ತದೆ. ಶಿವಪರಮಾತ್ಮರನ್ನು ಜಲಪ್ರಿಯ ಹಾಗೂ ಬಿಲ್ವಪ್ರಿಯ ಎಂದು ಕರೆಯಲಾಗುತ್ತದೆ. ಶಿವಪರಮಾತ್ಮನಿಗೆ ಬಿಲ್ವಪತ್ರೆ ಏಕೆ ಪ್ರಿಯ ಎಂಬುದಕ್ಕೆ ಹಲವು ಕಥೆಗಳಿವೆ. ಸ್ಕಂದ ಪುರಾಣದ ಪ್ರಕಾರ ಪಾರ್ವತಿಯ ಬೆವರ ಹನಿಗಳಿಂದ ಹುಟ್ಟಿದ ವೃಕ್ಷವೇ ಬಿಲ್ವಪತ್ರೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಹೊರಬಂದಂತಹ ಹಾಲಾಹಲ ವಿಷವನ್ನು ಶಿವಪರಮಾತ್ಮರು ಸೇವಿಸುತ್ತಾರೆ. ಆ ಸಮಯದಲ್ಲಿ ಶಿವದೇವರ ತಲೆಯ ಮೇಲಿದ್ದಂತಹ ಬಿಲ್ವಪತ್ರೆ ಆ ವಿಷದ ಅಂಶವನ್ನು ಕಡಿಮೆ ಮಾಡಿತ್ತು. ಇದನ್ನು ಮನಗಂಡಂತಹ ದೇವಾನುದೇವತೆಗಳು ಶಿವಪರಮಾತ್ಮರ ಮೇಲೆ ಬಿಲ್ವಪತ್ರೆಯ ಅಭಿಷೇಕ ಮಾಡಲು ಆರಂಭಿಸುತ್ತಾರೆ. ಇದರಿಂದಾಗಿಯೇ ಶಿವಪರಮಾತ್ಮರಲ್ಲಿದ್ದಂತಹ ವಿಷದ ಪ್ರಮಾಣ ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಇದಾದ ನಂತರ ಬಿಲ್ವಪತ್ರೆ ಶಿವಪರಮಾತ್ಮರಿಗೆ ಬಹಳ ಪ್ರಿಯವಾಗುತ್ತದೆ.
ಬಿಲ್ವಪತ್ರೆಯ ಮೂರು ಎಲೆಗಳು ಸತ್ವ, ತಮ, ರಜೋಗುಣಗಳ ಸೂಚಕವಾಗಿ ಶಿವದೇವರ ಮೂರು ಕಣ್ಣುಗಳ ಸಂಕೇತವಾಗಿದೆ. ಬಿಲ್ವಪತ್ರೆಯ ಮೂರು ದಳಗಳಲ್ಲಿ ಎಡಗಡೆ ಬ್ರಹ್ಮ, ಬಲಗಡೆ ಮಹಾವಿಷ್ಣು ಹಾಗೂ ಮಧ್ಯಭಾಗದಲ್ಲಿ ಶಿವಪರಮಾತ್ಮರು ನೆಲೆಸಿರುತ್ತಾರೆ ಎಂದು ಪುರಾಣಗಳು ಉಲ್ಲೇಖಿಸುತ್ತವೆ. ಹಾಗಾಗಿಯೇ ಈ ವೃಕ್ಷ ಕಾಶಿ ಕ್ಷೇತ್ರಕ್ಕೆ ಸಮಾನಾನದ್ದಾಗಿದೆ. ಬಿಲ್ವಪತ್ರೆಯ ದರ್ಶನ ಮಾತ್ರದಿಂದ ಪುಣ್ಯ ಪ್ರಾಪ್ತವಾಗುತ್ತದೆ. ಸ್ಪರ್ಶಿಸುವುದರಿಂದ ಸಕಲ ಪಾಪಗಳು ನಾಶವಾಗುತ್ತವೆ. ಜಲ. ಶಿವಪರಮಾತ್ಮರನ್ನು ಮೆಚ್ಚಿಸಲು ಕಠೋರ ತಪಸ್ಸು ಮಾಡಬೇಕಾಗಿರುವುದಿಲ್ಲ ಅಥವಾ ಕಠಿಣ ಉಪವಾಸಗಳ ಅಗತ್ಯವಿರುವುದಿಲ್ಲ. ಭಕ್ತಿಯಿಂದ ಶಿವಪರಮಾತ್ಮರಿಗೆ ಜಲಾಭಿಷೇಕವನ್ನು ಮಾಡಿದರೂ ಸಾಕು, ಶಿವಪರಮಾತ್ಮರು ಪ್ರಸನ್ನರಾಗಿ ವರಗಳನ್ನು ಕರುಣಿಸುತ್ತಾರೆ. ಸಮುದ್ರ ಮಂಥನದ ಸಮಯದಲ್ಲಿ ಹಾಲಾಹಲ ವಿಷವನ್ನು ಶಿವಪರಮಾತ್ಮರು ಸೇವಿಸಿದ ನಂತರ ಹಾಲಾಹಲದ ಪ್ರಭಾವದಿಂದಾಗಿ ಶಿವಪರಮಾತ್ಮರ ದೇಹದ ಉಷ್ಣಾಂಶ ಹೆಚ್ಚಾಗುತ್ತದೆ. ಇದರಿಂದ ಶಿವಪರಮಾತ್ಮರ ಕ್ರೋಧವೂ ಸಹ ಹೆಚ್ಚಾಗುತ್ತದೆ. ಆಗ ಶಿವದೇವರ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲು ಎಲ್ಲ ದೇವತೆಗಳು ಒಟ್ಟಾಗಿ ಶಿವದೇವರಿಗೆ ನೀರಿನಿಂದ ಅಭಿಷೇಕವನ್ನು ಮಾಡುತ್ತಾರೆ. ಆಗ ಶಿವದೇವರ ದೇಹ ತಂಪಾಗುತ್ತದೆ. ಅಂದಿನಿಂದ ಶಿವಪರಮಾತ್ಮರ ಆರಾಧನೆಯಲ್ಲಿ ಜಲಾಭಿಷೇಕವನ್ನು ಮಾಡುವುದು ಪ್ರಾರಂಭವಾಯಿತು. ಶಿವದೇವರಿಗೆ ನೀರಿನ ಅಭಿಷೇಕ ಮಾಡುವುದರಿಂದ ಶಿವದೇವರ ಕೋಪ ಶಮನವಾಗಿ ಶಿವಪರಮಾತ್ಮರು ಪ್ರಸನ್ನರಾಗುತ್ತಾರೆ. ಇದರಿಂದ ಭಕ್ತರ ಎಲ್ಲ ನೋವುಗಳೂ ಸಹ ನಿವಾರಣೆಯಾಗುತ್ತವೆ. ಶಿವದೇವರಿಗೆ ಜಲಾಭಿಷೇಕವನ್ನು ಮಾಡುವುದರಿಂದ ಭಕ್ತರು ತಮ್ಮ ಪಾಪಗಳಿಂದ ಮುಕ್ತಿಯನ್ನು ಹೊಂದಿ ಪುಣ್ಯವನ್ನು ಪಡೆದುಕೊಳ್ಳಬಹುದು. ಅದರಲ್ಲಿಯೂ ಶ್ರಾವಣ ಮಾಸದಲ್ಲಿ ಜಲಾಭಿಷೇಕವನ್ನು ಕೈಗೊಳ್ಳುವುದು ಅತ್ಯಂತ ಮಂಗಳಕರ. ದಾತೂರ ಅಥವಾ ದತ್ತೂರ. ಶಿವಪರಮಾತ್ಮರಿಗೆ ಎಲ್ಲ ಕಾಡು ಕುಸುಮಗಳೆಂದರೆ ಬಹಳ ಇಷ್ಟ. ಆ ವಿಭಿನ್ನವಾದ ಹೂಗಳಲ್ಲಿ ಪ್ರಮುಖವಾದದ್ದೇ ದಾತೂರದ ಪುಷ್ಪ. ದತ್ತೂರ ಅಥವಾ ದಾತೂರ ಹೂ ಮಾತ್ರವಲ್ಲದೆ ಶಿವಪರಮಾತ್ಮರಿಗೆ ಇದರ ಹಣ್ಣು ಮತ್ತು ಎಲೆಗಳೂ ಸಹ ಬಹಳ ಪ್ರಿಯವಾದದ್ದು. ಸಮುದ್ರ ಮಂಥನದ ಸಮಯದಲ್ಲಿ ಶಿವಪರಮಾತ್ಮರು ಹಾಲಾಹಲವನ್ನು ಸೇವಿಸಿದ ನಂತರ ಶಿವಪರಮಾತ್ಮರ ಹೃದಯದಿಂದ ದಾತೂರ ಗಿಡ ಹುಟ್ಟಿಕೊಳ್ಳುತ್ತದೆ. ಹಾಗಾಗಿಯೇ ದಾತೂರ ಅತ್ಯಂತ ವಿಷಕಾರಿಯಾದ ಗಿಡವೆಂದು ಪರಿಗಣಿಸಲ್ಪಡುತ್ತದೆ. ಈ ಘಟನೆಯ ನಂತರ ದತ್ತೂರ ಅಥವಾ ದಾತೂರದ ಹೂ ಶಿವದೇವರಿಗೆ ಬಹಳ ಇಷ್ಟವಾದದ್ದು ಎನ್ನಿಸಿಕೊಳ್ಳುತ್ತದೆ. ಈ ಪುಷ್ಪವನ್ನು ಶಿವದೇವರಿಗೆ ಅರ್ಪಿಸಿ ಪೂಜೆ ಮಾಡುವುದರಿಂದ ವ್ಯಕ್ತಿ ತನ್ನಲ್ಲಿರುವಂತಹ ಕೆಟ್ಟ ಅಹಂ ಮತ್ತು ಕೆಟ್ಟ ಭಾವನೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಶಮಿ ಎಲೆಗಳು. ಶಮಿ ಒಂದು ಶುಭ ವೃಕ್ಷ.
ಪ್ರಭು ಶ್ರೀರಾಮಚಂದ್ರರು ಲಂಕೆಗೆ ರಾವಣನ ವಿರುದ್ಧ ಯುದ್ಧಕ್ಕಾಗಿ ತೆರಳುವ ಮುನ್ನ ಈ ವೃಕ್ಷಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸಿದ್ದರು. ಇದರಿಂದಾಗಿಯೇ ಪ್ರಭು ಶ್ರೀರಾಮಚಂದ್ರರಿಗೆ ಆ ಯುದ್ಧದಲ್ಲಿ ಗೆಲುವು ಉಂಟಾಯಿತು. ಇದೇ ರೀತಿ ಮಹಾಭಾರತದಲ್ಲಿ ಪಾಂಡವರು ಅಜ್ಞಾತವಾಸಕ್ಕೆ ತೆರಳುವ ಮುನ್ನ ತಮ್ಮ ಆಯುಧಗಳನ್ನೆಲ್ಲ ಶಮಿ ವೃಕ್ಷದ ಮೇಲೆ ಮರೆಮಾಚಿ ಇಟ್ಟಿದ್ದರು. ಇದೇ ಕಾರಣಕ್ಕಾಗಿ ದೇವತೆಗಳನ್ನು ಪೂಜಿಸುವಾಗ ಶಮಿ ವೃಕ್ಷದ ವಿವಿಧ ಭಾಗಗಳನ್ನು ಇಟ್ಟು ಪೂಜಿಸಲಾಗುತ್ತದೆ. ಶಿವದೇವರಿಗೆ ಶಮಿ ವೃಕ್ಷದ ಎಲೆಗಳೆಂದರೆ ಬಹಳ ಪ್ರೀತಿ. ಶಮಿ ವೃಕ್ಷದ ಎಲೆಗಳನ್ನು ಶಿವಪರಮಾತ್ಮರಿಗೆ ಅರ್ಪಿಸಿ ಪೂಜಿಸುವುದರಿಂದ ಶನಿದೋಷದಿಂದುಂಟಾಗುವ ದುಷ್ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಬಹುದು. ಶಿವಪರಮಾತ್ಮರಿಗೆ ಶಮಿ ವೃಕ್ಷದ ಎಲೆಗಳನ್ನು ಅರ್ಪಿಸಿದರೆ ನಾವು ಮಾಡಿದ ಪಾಪಕರ್ಮಗಳಿಂದ ನಮಗೆ ಉಂಟಾಗುವಂತಹ ಬಾಧೆಗಳೆಲ್ಲ ಕಡಿಮೆಯಾಗುತ್ತವೆ. ರುದ್ರಾಕ್ಷಿ. ಶಿವಪರಮಾತ್ಮರು ಧ್ಯಾನದಲ್ಲಿರುವಾಗ ಅವರ ಕಣ್ಣೀರು ನೆಲದ ಮೇಲೆ ಬಿದ್ದಾಗ ರುದ್ರಾಕ್ಷಿ ಮರ ಉಗಮಗೊಂಡಿತು. ಹಾಗಾಗಿ ರುದ್ರಾಕ್ಷಿಯನ್ನು ಶಿವದೇವರ ಸ್ವರೂಪ ಎನ್ನಲಾಗುತ್ತದೆ. ರುದ್ರ ಎಂದರೆ ಶಿವ, ಅಕ್ಷ ಎಂದರೆ ಕಣ್ಣುಗಳು ಎಂಬರ್ಥ ಬರುತ್ತದೆ. ಶಿವಪರಮಾತ್ಮರಿಗೆ ಪೂಜೆಯನ್ನು ಮಾಡುವ ಸಮಯದಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಹಾಕಿ ಅಲಂಕರಿಸಬಹುದು. ಸೋಮವಾರಗಳಂದು ರುದ್ರಾಕ್ಷಿಯನ್ನು ಶಿವದೇಗುಲಕ್ಕೆ ಸಮರ್ಪಣೆ ಮಾಡಬೇಕು. ಹೀಗೆ ಮಾಡುವುದರಿಂದ ಕೌಟುಂಬಿಕ ಜೀವನದಲ್ಲಿನ ಸಮಸ್ಯೆಗಳೆಲ್ಲ ಕಡಿಮೆಯಾಗುತ್ತವೆ. ಅವಿವಾಹಿತರಿಗೆ ಶೀಘ್ರ ಕಂಕಣ ಬಲ ಕೂಡಿ ಬರುತ್ತದೆ. ಜೊತೆಗೆ ಆರ್ಥಿಕ ಸಂಕಷ್ಟಗಳು ಸಹ ನಿವಾರಣೆಯಾಗಿ ಸಮೃದ್ಧಿ ಒದಗಿ ಬರುತ್ತದೆ. ಅಷ್ಟು ಮಾತ್ರವಲ್ಲದೆ ಶಿವಪೂಜೆಯನ್ನು ಮಾಡುವಾಗಲೂ ರುದ್ರಾಕ್ಷಿಯನ್ನು ಕೊರಳಲ್ಲಿ ಧರಿಸಿರಬೇಕು. ರುದ್ರಾಕ್ಷಿ ಧರಿಸುವವರ ಮೇಲೆ ಶಿವಪರಮಾತ್ಮರ ಕೃಪಾಶೀರ್ವಾದ ಸದಾಕಾಲ ಇರುತ್ತದೆ. ಶಿವಮಂತ್ರಗಳನ್ನು ಪಠಣ ಮಾಡುವಾಗಲೂ ರುದ್ರಾಕ್ಷಿ ಜಪಮಾಲೆಯನ್ನು ಬಳಸಬಹುದು. ಭಸ್ಮ. ಶಿವದೇವರ ರೂಪ ಎಲ್ಲ ದೇವರುಗಳಿಗಿಂತಲೂ ಬಹಳ ವಿಭಿನ್ನ. ಶಿವಪರಮಾತ್ಮರು ತಮ್ಮ ಮೈಗೆಲ್ಲ ಪವಿತ್ರ ಭಸ್ಮವನ್ನು ಹಚ್ಚಿಕೊಂಡಿರುತ್ತಾರೆ. ಭಸ್ಮ ಅಥವಾ ವಿಭೂತಿ ಮಾನವನ ಜೀವನದ ಕೊನೆಯನ್ನು ಪ್ರತಿನಿಧಿಸುತ್ತದೆ. ಭೂಮಿಯಲ್ಲಿ ಜನ್ಮ ತಾಳಿರುವ ಪ್ರತಿಯೊಂದು ವಸ್ತುವೂ ಸಹ ಬೂದಿಗೆ ಸೇರಬೇಕಾಗಿರುತ್ತದೆ. ಯಾರೊಬ್ಬರೂ ಸಹ ತಮ್ಮ ಅಂತ್ಯವನ್ನು ತಪ್ಪಿಸಿಕೊಳ್ಳಲಾರರು ಎಂಬುದನ್ನು ಸೂಚಿಸುವುದಕ್ಕಾಗಿಯೇ ಶಿವಪರಮಾತ್ಮರು ತಮ್ಮ ದೇಹಕ್ಕೆ ಭಸ್ಮವನ್ನು ಹಚ್ಚಿಕೊಂಡಿರುತ್ತಾರೆ. ಶಿವಪರಮಾತ್ಮರ ಆರಾಧನೆಯಲ್ಲಿ ಭಸ್ಮವನ್ನು ಅರ್ಪಿಸುವುದಕ್ಕೂ ಸಹ ವಿಶೇಷವಾದ ಮಹತ್ವವಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದೆನಿಸಿರುವ ಉಜ್ಜಯಿನಿಯ ಮಹಾಕಾಳೇಶ್ವರರಿಗೆ ಪ್ರತಿನಿತ್ಯವೂ ಬಹಳ ವಿಶೇಷವಾಗಿ ಭಸ್ಮಾರತಿಯನ್ನು ನಡೆಸಲಾಗುತ್ತದೆ. ಭಸ್ಮವನ್ನು ಶಿವಲಿಂಗಕ್ಕೆ ಅರ್ಪಿಸುವುದರಿಂದ ಧನಧಾನ್ಯ ಸಂಪತ್ತು ದೊರೆಯುತ್ತದೆ, ನಕಾರಾತ್ಮಕ ಶಕ್ತಿ ದೂರಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಅಷ್ಟು ಮಾತ್ರವಲ್ಲದೆ ಭಸ್ಮದಿಂದ ಶಿವಪರಮಾತ್ಮರಿಗೆ ಅಭಿಷೇಕವನ್ನು ಮಾಡುವುದರಿಂದ ಹಿಂದಿನ ಜನ್ಮದ ಮತ್ತು ಪ್ರಸ್ತುತ ಜನ್ಮದ ಪಾಪಗಳೆಲ್ಲ ನಾಶವಾಗುತ್ತವೆ. ಶಿವಪರಮಾತ್ಮರಿಗೆ ಭಸ್ಮದಿಂದ ಮಾಡುವಂತಹ ಅಭಿಷೇಕ ಆಂತರಿಕ ಶಾಂತಿಯನ್ನೂ ಸಹ ತಂದುಕೊಡುತ್ತದೆ. ಜೇನುತುಪ್ಪ.
ಜೇನುತುಪ್ಪವನ್ನು ಶಿವಪರಮಾತ್ಮರಿಗೆ ಅಭಿಷೇಕ ಮಾಡಲು ಮತ್ತು ನೈವೇದ್ಯವಾಗಿ ಅರ್ಪಣೆ ಮಾಡಲು ಬಳಸಲಾಗುತ್ತದೆ. ಜೇನುತುಪ್ಪ ಮಧುರ ಜೀವನದ ಸಂಕೇತ. ಜೇನುತುಪ್ಪದ ಅಭಿಷೇಕವನ್ನು ಮಾಡುವುದರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಮೃದ್ಧಿಯನ್ನು ಪಡೆದುಕೊಳ್ಳಬಹುದು. ಶ್ರೀಗಂಧ. ಶಿವಪರಮಾತ್ಮರು ಕೋಪದ ಸ್ವಭಾವವುಳ್ಳವರು. ಶ್ರೀಗಂಧ ಸ್ವಾಭಾವಿಕವಾಗಿ ಅತ್ಯಂತ ತಂಪಿನ ಗುಣವನ್ನು ಹೊಂದಿರುತ್ತದೆ. ಶಿವಪರಮಾತ್ಮರಿಗೆ ಪೂಜೆಯ ಸಮಯದಲ್ಲಿ ಶ್ರೀಗಂಧದ ಲೇಪನವನ್ನು ಮಾಡುವುದರಿಂದ ಅಥವಾ ಶ್ರೀಗಂಧದಿಂದ ಅಭಿಷೇಕವನ್ನು ಮಾಡುವುದರಿಂದ ಶಿವದೇವರ ದೇಹವನ್ನು ತಂಪಾಗಿಸಬಹುದು ಮತ್ತು ಶಿವದೇವರನ್ನು ಶಾಂತಗೊಳಿಸಬಹುದು. ಶಿವಪರಮಾತ್ಮರಿಗೆ ಶ್ರೀಗಂಧವನ್ನು ಅರ್ಪಿಸುವುದರಿಂದ ಯಾವುದೇ ಒಬ್ಬ ವ್ಯಕ್ತಿಯು ಸಮಾಜದಲ್ಲಿ ಖ್ಯಾತಿ, ಮನ್ನಣೆ ಮತ್ತು ಉತ್ತಮವಾದ ಸ್ಥಾನಮಾನವನ್ನು ಪಡೆದುಕೊಳ್ಳಬಹುದು. ಶ್ರೀಗಂಧದ ಸುವಾಸನೆಯೂ ಸಹ ಶಿವಪರಮಾತ್ಮರನ್ನು ಮೆಚ್ಚಿಸುತ್ತದೆ. ಹಾಲು. ಶಿವಪರಮಾತ್ಮರು ಅಭಿಷೇಕ ಪ್ರಿಯರು. ಶಿವಪರಮಾತ್ಮರಿಗೆ ಮಾಡುವಂತಹ ಅಭಿಷೇಕಗಳ ಪೈಕಿ ಕ್ಷೀರಾಭಿಷೇಕ ಅತ್ಯಂತ ಮಹತ್ವದ್ದಾಗಿದೆ. ಹಾಲು ಶುದ್ಧತೆಯ ಸಂಕೇತ. ಯಾರು ಯಾರು ಭಕ್ತಿಭಾವದಿಂದ ಶಿವಪರಮಾತ್ಮರಿಗೆ ಕ್ಷೀರಾಭಿಷೇಕವನ್ನು ಕೈಗೊಳ್ಳುವರೋ ಅವರ ಜೀವನವೂ ಕೂಡ ಹಾಲಿನಂತೆ ಶುದ್ಧವಾಗಿ ಸ್ವಚ್ಛವಾಗಿ ಇರುತ್ತದೆ. ಸೋಮವಾರದಂದು ಶಿವಲಿಂಗಕ್ಕೆ ಹಾಲಿನಿಂದ ಅಭಿಷೇಕವನ್ನು ಮಾಡುವುದರಿಂದ ಜಾತಕದಲ್ಲಿನ ಗ್ರಹ ದೋಷಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಅಕ್ಕಿ. ಸೋಮವಾರಗಳಂದು, ಅದರಲ್ಲಿಯೂ ಶ್ರಾವಣ ಸೋಮವಾರಗಳಂದು ಶಿವಲಿಂಗಕ್ಕೆ ಹಸಿ ಅಕ್ಕಿಯನ್ನು ಅರ್ಪಿಸುವುದು ಬಹಳ ಶುಭಕರ. ಅಕ್ಕಿ ಸಂಪತ್ತನ್ನು ನೀಡುವಂತಹ ಪವಿತ್ರ ಧಾನ್ಯ. ಸೋಮವಾರಗಳಂದು ಹಸಿ ಅಕ್ಕಿಯನ್ನು ಅರ್ಪಣೆ ಮಾಡುವುದರಿಂದ ಆರ್ಥಿಕ ಪ್ರಗತಿ ಉಂಟಾಗುತ್ತದೆ. ಶಿವದೇವರಿಗೆ ಅರ್ಪಿಸುವಂತಹ ಅಕ್ಕಿ ತುಂಡಾಗಿರಬಾರದು ಅಥವಾ ಮುರಿದಿರಬಾರದು, ಅದು ಪರಿಶುದ್ಧವಾಗಿರಬೇಕು. ಆತ್ಮೀಯರೇ, ಶ್ರಾವಣ ಮಾಸದ ಈ ಸುಸಂದರ್ಭದಲ್ಲಿ ಶಿವಪರಮಾತ್ಮರನ್ನು ಒಲಿಸಿಕೊಳ್ಳಲು ನಾವು ಉಪಯೋಗಿಸಬಹುದಾದಂತಹ ಹತ್ತು ವಸ್ತುಗಳ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.